ಹಾಯ್, ನಮಸ್ತೆ ಮಾತೆರೆಗ್ಲಾ. ಎಂಚ ಉಲ್ಲಾರ್ ಪೂರ? <clears throat> ಇನ್ನಿತ ವಿಷಯ ದಾದ ಗೊತ್ತುಂಡೆ? ವಿಷಯ ಪಂಡ್ರೆ ದುಂಬು ಏರೆನ ವೀಡಿಯೋನು ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತದ್ದು ಒಂಜಿ ಲೈಕ್ ಕೊರ್ದು ತೂಲೆ ಪಂಡೊಂದು. ಇನ್ನಿತ ವಿಷಯ ದಾದ ಗೊತ್ತುಂಡೆ? ಪೂರೆರ್ಲ ಪನ್ಪೆರೆಂಡ ಅಕ್ಕ ಇರ್ ಪಾತೆರ್ನ ಎಡ್ಡೆ ಆಪುಂಡು, ಇರ್ ಒಂಜಿ ಒಂಜಿ ವಿಷಯನ ತೆರಿಪವರು, ಎಂಕ್ಲೆ ಖುಷಿ ಆಪುಂಡು ಇರ್ನ ಪಾತೆರ ಕೇಂದ್ರ ಅಂತ ಪನ್ಪೆರು. ನಮ್ಮ ಮೈನ್ ದಾದ ಗೊತ್ತುಂಡೆ? ನಮ್ಮ ಒಂಜಿ ಬಾಯಿದ ಪಾತೆರ ಎಡ್ಡೆ ಬೋಡಿಗೆ. ನಮ್ಮ ಒಂಜಿ ಪಾತೆರ ಉಂಡತೆ ಒಂಜಿ ನರಮಾನ್ಯನು ಬದಲಾವಣೆ ಮನ್ಪುನ ಒಂಜಿ ಸಾಧ್ಯತೆ ಉಂಡುಗೆ. ಒರಿ ನಮಕ್ ಬೊರ್ಚಂದ ನೇರ್ನ ನಮಲ ಬೊರ್ಚಂದನೆ ನೇರ್ಂಡ ಅಕ್ಲೆಗ್ಲ ನಮಕ್ಲ ವಾ ವ್ಯತ್ಯಾಸಲ ಇಪ್ಪುಜಿಗೆ. ಅಂಚೆ ಅದಿಪ್ಪುನ ಗುಂಡತೆ ನಮ್ಮ ಒರಿ ತಪ್ಪು ಒಂಜಿ ರಡ್ಡ್ ಸತಿ ನಮ್ಮ ವಾ ವ್ಯಕ್ತಿಲ್ನ ಕ್ಷಮಿಸಾವಳಿ. ಆ ವ್ಯಕ್ತಿ ಪದೇ ಪದೇ ಐನೇ ತಪ್ಪು ಮಂತೊಂತ್ರ ನಮಕ್ಲ ಕ್ಷಮಿಸಾರ ಸಾಧ್ಯ ಆಪುಜತೆ. ಅಪನಾಗ ದಾದ ಮನ್ಪುಡಂಡ ಒಂಜಿ ಸತಿ ತೋಡು, ರಡ್ಡ್ ಸತಿ ತೋಡು, ಮೂಜಿ ಸತಿ ತೋಡು, ಬೊಕ್ಕಲ ಅಕ್ಲ ಸರಿ ಆಯ್ಜಿಂಡ ಅಕ್ಲೇನು ಅಕ್ಲಂದೆಟ್ಟೆ ಬುಡ್ದು ಬುಡೋಡುಂದು. ಅಂಚ ಬೊಕ್ಕ ದಾದ ವಿಷಯ ಗೊತ್ತುಂಡೆ? ಎಂಡೊಂಜಿ <clears throat> ಸುಮಾರು ಜನ ಪನ್ಪೆರ್, ಅಕ್ಕ ಈರ್ನೊಂಜಿ ಬೀಡಿ ಕಟ್ಟುನೇನು ಫಸ್ಟ್ ಹಿಡ್ದು ಲಾಸ್ಟ್ ಮುಟ್ಟ ಒಂಜಿ ವೀಡಿಯೋ ಮಂತ್ ಪಾಡ್ಲೇನು. ಅಂಚ ಇನಿ ಒಂಜಿ ಅಂಚ ಬೀಡಿದ ಒಂಜಿ ವೀಡಿಯೋ ಮಂತ್ ಪಾಡ್ಗಂದು ಪಾಡ್ದೆ. ಈ ವಿಡಿಯೋ ಒಂಜಿ ಇಷ್ಟ ನಿಕ್ಲೆಗ್ ಇಷ್ಟ ಅಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ ಪನೊಂದು ಇನ್ನಿತ ವೀಡಿಯೋನು ಸ್ಟಾರ್ಟ್ ಮನ್ಪುಗ ಬಲೆ. ತುಲೆ ನಮಕ್ ಮೂಲು ಬೀಡಿದ ಉಂದೆಟ್ ಇಂಚಿನ ಇರೆ ಕೊರ್ಪೆರ್ ತುಲೆ, ಇಂಚ ಗಚ್ಚಿ ಇಪ್ಪುಂಡು. ಐನ್ ನಮ ಕತ್ತೆರೊಡು. ಕತ್ತೆರ್ದು ಇಂಚ ಬಂದ ತುಲೆ, ಉಂದು ಕತ್ತೆರಿ, ಉಂದು ಅಚ್ಚಿ. ಉಂದೆಟ್ ತುಲೆ ನಮಕಿತ್ತೆ ರಡ್ಡ್ ಇರೆ ಆಪುಂಡು ತುಲೆ. ಮಲ್ಲ ಮಲ್ಲ ಇರೆ ಆಂಡ ಮೂಜಿ ನಾಲ್ ಇರೆಲ ಆಪುಂಡು. ಇಂಚ ದೀದ್ ಕತ್ತೆರಿ ತುಲೆ. ಉಂದೆಟ್ ನಮಕಿತ್ತೆ ರಡ್ಡ್ ಇರೆ ಆಪುನೆ. ಉಂದು ಎಲೆಲ್ಯ ಇರೆ ಐನೆರ್ದಾದ್ರ ನಮಕ್ ರಡ್ಡೆ ಇರೆ ಆಪುನೆ ನೆಟ್ ತುಲೆ. ನೆಟ್ ಒಂಜೆ ಇರೆ ತುಲೆ. ಅಚ್ಚಿಗ್ ಸರೀತ ಉಂದು ತಿಕ್ಕೊಡು, ಬೀಡಿ ಅಪನಾಗ ಶೋಕ್ ಆಪುಂಡು ತುಲೆ. ನೆಟ್ ರಡ್ಡ್ ಆಪುಂಡು. ಯಾನ್ ಉಂದು ದಾದ ಗೊತ್ತುಂಡೆ, ಕೆಲವೆರ್ ಉಂಗೆಲ್ ಇರೆನೆ, ಈ ಉಂಗೆಲ್ ಇರೆನೆ ಕತ್ತೆರ್ವೆರ್. ಯಾನ್ ದಾದ ಮಂತೆ ಚೂರು ಚಂಡಿ ಮಂತದೆ. ಎಂಕ್ ಉಂಗೆಲ್ ಇರೆ ಕತ್ತೆರ್ರೆ ಕಷ್ಟ ಆಪುಂಡು. ಅವು ಉಂಗೆಲ್ ಇರೆ ಕತ್ತೆರ್ನ ಗುಂಡತೆ ಐನ ಉಂದೆ ಇಂಚ ಸೈಡ್ ಸೈಡ್ ಉಂಡತೆ ಪೂರ ಎಂಕ್ ಪರಿಲೆಕ್ಕ ಆಪುಂಡು. ಐಕೆ ಯಾನ್ ದಾದ ಪನ್ಪು ಪಂಡ ಉಂದೆನ್ ಚೂರು ಚೂರು ಚಂಡಿ ಮಂತದು ಬೊಕ್ಕ ನೀರು ಹಾಕುಜಾನೆ ಉಂದೆಟ್ಟೆ ಕಟ್ಟುವೆ ಇರೆ ಬೀಡಿ ತುಲೆ. ನೆಟಿತ್ತೆ ಮೂಜಿ ಇರೆ ದೆತ್ತೆ ತುಲೆಗೆ. ನೆಟಿತ್ತೆ ಮೂಜಿ ಇರೆ ದೆತ್ತೇನೆ. ಅಂಚನೆ ನಮಕ್ ಮಲ್ಲ ಗಚ್ಚಿ ಅಂಡ ಮೂಜಿ ನಾಲ್ ಇರೆ ದೆಪ್ಪೆರೆ ಆಪುಂಡು. ಅಪನಗ ಒಂತೆ ಇರೆಲ ಬರ್ಪುಂಡು. ಉಂದು ಎಲೆಲ್ಯ ಗಚ್ಚಿ ಆಯ್ನೆರ್ದಾದ್ರೆ ತುಲೆಗೆ ಎಲೆ ಒಂಜಿ ರಡ್ಡ್ ರಡ್ಡೆ ಇರೆ ಆಪುಂಡು ತುಲೆ. ಯಾನೊಂಜಿ ಇಂಚ ನಾಲ್ ಆಜಿ ಇರೆಲ ದೀದ್ ಕತ್ತೆರು ಒಂಜಿ ತುಲೆ.
ತುಲೆ ಇಂಚ ನೆಟ್ಟಿತ್ತೆ ಆ ಜೀರೆ ದೀದು ಕತ್ತೇರಿ ತುಲೆ ಆ ಜೀರೆ ದೀದು ಕತ್ತೇರಿ. ಅಂಚನೆ ನಮ್ಮ ನೂದು ಕಾಲು ಕೊನತ್ತು ನೆಟ್ ಎಂಜ ಗೊತ್ತುಂಡೆ ದುಂಬು ಪೂರ ನಮಕ್ ಒಂಜಿ ಕಟ್ಟುಡು 25 ಬೀಡಿ ಹೊಡಿತೀನಿ. ಇತ್ತೆ ಎಂಕ್ಲೆ ದಾದ ಪಂಡ 11 ಬೀಡಿ. ಅಪಗ ನಮ್ಮ ದುಂಬುಂಡತೆ 25 ಕಟ್ಟುದೇಟ್ ನಮಕ್ ಕಾಲಿಲ್ಲ ಇರೆಕ್ 550 ಬೀಡಿ ಆವಡಾಯನೆ. ಇತ್ತೆ ಅಂಚತ್ತು 11 ಬೀಡಿ ಅತೆ ನಮ್ಮ ಆಜುನೂದು ಬೀಡಿ ಕೊರಡಾಪುನು. ಅಂಚೆ ಇರೆ ಎಡ್ಡೆ ಎತ್ತಂಡ ಬರ್ತಿ ಬರ್ಪುನು. ಎಂಕಂತೂ ಇರೆ ಬರ್ಪುಜಿ, ಇರೆಲ್ಲ ಬರ್ಪುಜಿ, ಪುಗೆರೆಲ್ಲ ಬರ್ಪುಜಿ. ಬೊಕ ಈ ತೆಲ್ಪು ಇರೆ ಪೂರ ಉಂಡತೆ ಪುಗೆರೆ ಮಸ್ತ್ ಪೋಪುನತೆ. ಅಪ್ಪಗ ನಮಕ್ ಕಮ್ಮಿ ಬರ್ಪುಂಡು. ಬೊಕ್ಕ ನಿಕ್ಲೆಗೆ ಅನ್ನಿತ್ತೆ ನನ್ನ ಉಂತಲೆ ಇಂಚ ಇರೆ ಕತ್ತೆರ್ದಾದ್ ಇರೆ ಕತ್ತೆರ್ದಾದ್ ಬೊಕ್ಕ ಐನ್ ನಮ್ಮ ಶೋಕ್ ಮಂತದು ಉಂದು ಎಂಜ ಗೊತ್ತನೆ ಎಂಕಲ್ ತುಳುಟು ಕಾಟ ಹಾಕುನಿ ಪನ್ಪ ನಿಕ್ಲೆಗೆ ಅಂತ ತೋಜ್ಪವೆ. ತುಲೆ ಇಂಚ ಇರೆ ಇತ್ತಿನೇನು ಪೂರ ತುಲೆ ಸಟ್ಟ ಅಂತ ದಿಯೋಡು. ಉಂದು ದಾಯ ಪಂಡ ಇಜಿಂಡ ಇರೆ ಉಂಗುಂಡತೆ ಇತ್ತೆ ನೀರ್ದ ನೆಟ್ ಪಸೆ ಉಂಡತೆ ಅವು ನುಂಗುನು ಪಂಡದು ನಮ್ಮ ಇಂಚ ಐನ ಅಟ್ಟಿ ಮಂತ್ ದಿಯೋಡು. ತುಲೆ ಇಂಚ ಅಟ್ಟಿ ಮಂತ್ ದಿಯೋಡು. ತುಲೆ ಇಂಚ ಶೋಕ್ ಮತ್ತು ಸಟ್ಟ ಅನ್ಪೊಡು ಇರೇನು. ತುಲೆ ಇಂಚ ಶೋಕ್ ಮಂತದು ಅಟ್ಟಿ ಮಂತದು ದೆಕ್ ದಾದ ಗೊತ್ತೆ ನಮ್ಮೊಂಜಿ ತಾಟಂದು ಪನ್ಪೆ ಎಂಕುಲು. ದೇನೆ ಚೂರು ಚಂಡಿ ಮನ್ಪೊಡು. ಚಂಡಿ ಮಂತದು ಇತ್ತೆಂದು ಚೂರು ಚೂರು ಚಂಡಿ ಉಂಡು. ಅವು ಯಾವು ಬರ್ಸ ಬರ್ಪುನೆರ್ದಾದ ಜಾಸ್ತಿ ಆನ್ ಚಂಡಿ ಮನ್ಪೆರೆ ಪೋಪುಜಿ. ನೆನ್ನೆ ತುಲೆ ಇಂಚ ಇಂಚ ಉಂದು ಅಂತದು ಇಂಚ ಮಂತದು ಒಂತೆ ಪೊರ್ತು ನಮ್ಮೊಂದು ಇತ್ತೆ ನಮಕ್ ಉಣ್ಗೆಲ್ ಉಣ್ಗೆಲ್ ಕಟ್ಟೆರೆ ಆಪುಜಿ. ಐಕೋಸ್ಕರ ನಮ್ಮ ದಾದ ಮನ್ಪ ಇಂಚ ಮಂತ ದಿಂಡ ಶೋಕ್ ಅವು ನೀರು ಇರೆಕ್ ಒಯ್ತದು ಕಟ್ಟೆರೆ ಸ್ಮೂತ್ ಆಪುನು, ಕಟ್ಟೆರೆ ಶೋಕ್ ಆಪುನು. ಐಕೋಸ್ಕರ ನಮ್ಮ ಇಂಚ ಮಂತ್ ದೀಪ. ಬೊಕ ಇಜಿಂಡ ಗಾಲಿಗ್ಲ ನುಂಗುಂಡತೆ ಐಕ್ ನಮ್ಮ ಇಂಚ ಮಂತ್ ದಿಯೋಡು. ತುಲೆ ನೂಲುದ ನೇನು ಕಲ್ಲಿಂದು ಪನ್ಪೆ, ನೂಲುದ ಕಲ್ಲಿಂದು. ಉಂದೆಟ್ ದುಂಬು ಪೂರ ಫ್ರೆಂಚಿಡ್ ಪನ್ಪಿಡೆಂಜ ಗೊತ್ತುಂಡೆ ಒಂಜಿ ಸಾರ ಬೀಡಿ ಅವಡಿಗೆ ಈ ಕಲ್ಲಿಡು. ಇಂದು ಇತ್ತೆ ಈ ತೆಲಿಯ ಕಲ್ಲಿ ಆತನ ಉಂದೆಟ್ ಒಂಜಿ ಸಾರ ಬೀಡಿ ಆಪುಜವೆ. ಹೆಚ್ಚ ಪಂಡ ಒಂಜಿ 700 800 ಬೀಡಿ ಅವು. ಉಂದೆನ್ ನಮ ಇತ್ತೆ ಉಂದೆನ್ ಇತ್ತುಂಡತೆ ಇಂಚ ಸುತ್ತೊಡು ಒಂಜಿ ಕರಡಿಗೆಗ್ ಮಿಂದೆ ಇಂಚ ದೆಪ್ಪೊಡು. ಉಂದು ತುಲೆ ಈ ತೆಲಿಯ ಕಲ್ಲಿಪ್ಪುಂಡು ನೆಟ್ ಓಡೆ ಒಂಜಿ ಸಾರ ಬೀಡಿ ಆಪುಂಡು. ತುಲೆ ತುಲೆ ಒಂಜಿ ನಮಕ್ ಇಂಚ ಕೋಡಿ ತಿಕ್ಕುನು ತುಲೆ ಒಂಜಿ ಕೋಡಿ ತಿಕ್ಕುನು ಐನ್ ನಮ ಇಂಚಂದೆ ಒಂಜಿ ಕರಡಿಗೆಗ ರೀಲಿಗ ಒಯ್ಕಲ ಸುತ್ತೊಲಿ ತುಲೆ ಇಂಚ ತುಲೆಂದು ಪುಗೆರೆ ಇದಕ್ಕೆ ಪುಗೆರೆ ಎಂದು ಪನ್ಪೆರ್ ತುಲೆ ತಂಬಾಕು ತುಲೆ ನಮ್ಮ ಇತ್ತೆ ಕತ್ತೇರ್ನ ಈರೆ ಉಂಡತೆ ಉಂದು ಉಂದು ಅಂಡ್ ತನಿಂಡು ಇಂಚ ಪುಗೆರೆ ಒಂತೆ ಪಾಡ್ದು ಸುರುಂಟುನಿ ಇದಕ್ಕೆ ಮುಜೇ ಸತ್ತಿ ಇಂಚ ಕುತ್ತೋಡು ಕುತ್ತುನಾಗ ತುಲೆ ಈ ಕುತ್ತು ಪೊರ್ಲು ಬರ್ಪುಂಡು ಮುಜೇ ಸತ್ತಿ ಕುತ್ತುಂಡ ಜಿಂಜ ಸತ್ತಿ ಕುತ್ತುಂಡ ಒಂಥರ ನರಕ ತೋಜುಂಡು. ಇದಕ್ಕ ನೂಲು ನಮ್ಮ ತೊಜ್ಪಾವೆ ತುಲೆ ಒಂಜಿ ರಡ್ಡ್ ಮೂಜೆ ತುಲೆ ಮುಜೆ ಸತ್ತಿ ಕುತ್ತೆರ ತಿಕ್ಕುಲ್ನ ಒಂಜಿ ವೇಳೆ ಜಾಸ್ತಿ ಕುತ್ತುನಂದು ಇಂಚ ಕುತ್ತಿಯಾರ ನಾನು ತುಲೆ ಐದೊಕ್ಕ ದಾದ ಗೊತ್ತಂಡೆ ಓ ಈ ಸೈಡ್ಗ್ ನಮ್ಮ ಮುನ್ನಿಂದು ಪನ್ಪ ಇಂದೆತ್ತ ಬರೀಕೆ ನೂಲು ಬೂರೋಡು ತುಲೆ ಇಂಚ ನೂಲು ನಿಕ್ಲಿತ್ತೆ ನೂಲು ಇಂಚ ಪತ್ತದು ತುಲೆ ನೇನ ಮುನ್ನಿಂದು ಪನ್ಪರ ಅಡೇಗೆ ನೂಲು ಬೂರೋಡು ನೂಲು ಬೂರ್ದು ಬೀಡಿನ ಇಂಚ ಮನ್ಪೊಡಿಗೆ ಪತ್ತದು ಫ್ರೆಶ್ ಮನ್ಪೊಡಿಗೆ ಅಪಗೊಂಥರ ಬೀಡಿ ಶೋಕ್ ಬರ್ಪುಂಡು ಉಂದು ತುಲೆ ಇತ್ತೆ ಒಂಜಿ ಕಟ್ಟು ಬೀಡಿ ಅಂಡು ತುಲೆ ತುಲೆ ಇಂಚ ಒಂಜೇ ಲೆಕ್ಕ ಬರೋಡು ಒಂದು ಉದ್ದ ಕುದ್ಯ ಜಾಸ್ತಿ ಉಪ್ಪೆರೆ ಬಲ್ಲಿ ತುಲೆ ನೆಟ್ ಉದ್ದ ಕುದ್ಯ ತೋಜು ಜೊತೆ ನಾನಂದೇನೆ ಇಂದೆ ಇಂಚ ತಿರ್ಗಾವನ್ ತುಲೆ ಇಂದೆ ತುಲೆ ಈ ನೂಲು ಪೂರ ಇಂಚ ಉಲಾಯಿಗೆ ಪಾಡ್ನಿ ಉಲಾಯಿ ಉದ್ದ ಎತ್ತನೇನು ಪೂರ ಪಿದಾಯಿ ದಿಯೋಡು. ಇಂಚ ತಿರ್ಗಾವಡು.